ಮತ್ತು ರಘು ಏಳು ವರ್ಷದಿಂದ ಎಲ್ಲೆಲ್ಲಿ ತೋರಿಸಿಕೊಂಡಿದ್ದರೂ ಕೂಡ, ಎಷ್ಟು ತೋರಿಸಿದರೂ ಕೂಡ ಇವರಿಗೆ ನಾರ್ಮಲ್ ರಿಪೋರ್ಟ್ ಬಂದಿಲ್ಲ. ಮಕ್ಕಳಿಗೋಸ್ಕರವಾಗಿ ಇವರು ತೋರಿಸಿದ್ದಾರೆ ಪ್ರಿಯರು. ಬೇರೆ ಬೇರೆ ಕಾರಣಗಳು ಹೇಳಿ ಯಾವುದಾದರೂ ಬೇರೆಯೇ ಸಮಸ್ಯೆ ಇದೆ ಎಂದು ಬೇರೆ ಬೇರೆ ಕಡೆ ಆಸ್ಪತ್ರೆಗಳಲ್ಲಿ ತೋರಿಸಿಕೊಳ್ಳಲು ಹೋಗಿದ್ದಾಗ ಇದೇ ರೀತಿ ಹೇಳಿದ್ದಾರೆ. ಎಲ್ಲಿಯಾದರೂ ಕೂಡ ನಾರ್ಮಲ್ ಇದೆ, ನಿಮಗೆ ಮಕ್ಕಳು ಆಗ್ತವೆ ಅನ್ನುವಂಥದ್ದು ಯಾರೋ ಯಾವ ವೈದ್ಯರು ಕೂಡ ಹೇಳಿಲ್ಲ ಪ್ರಿಯವಾದವರೇ. ಅದೇ ಪ್ರಕಾರವಾಗಿ ಇವರು ಹೊಟ್ಟೆಯಲ್ಲಿ ಗಡ್ಡೆ ಇದೆ ಅಂತ ಹೇಳಿದ್ರಂತ. ಆ ಸಮಯದಲ್ಲಿ ಇವರು ಏಳು ವಾರಗಳ ಕಾಲ ಪ್ರಿಯವಾದವರೇ ಬೇರೆ ಬೇರೆ ಡಾಕ್ಟರ್ಗಳ ಹತ್ರ ಹೊಟ್ಟೆಯಲ್ಲಿ ಗಡ್ಡೆ ಇದೆ ಎಂದು ನಾನಾ ಕಾರಣಗಳು ಹೇಳಿದರೆ ಹೊರತು, ಆದರೆ ಅದು ಕಡಿಮೆ ಯಾರೂ ಮಾಡಲಿಲ್ಲ ಪ್ರಿಯರೇ. ಆ ಸಮಯದಲ್ಲಿ ಇಲ್ಲಿ ಮೃತ್ಯುಂಜಯ ಮಠಕ್ಕೆ, ಮಠದಲ್ಲಿ ದೇವರು ಮಾಡುವ ಕಾರ್ಯವನ್ನ ನಮಗೆ ತಿಳಿಯಿತು. ನಾವು ಪ್ರಾರ್ಥನೆಗೆ ಬಂದೆವು. ಬಂದ ಮೇಲೆ ಪ್ರಿಯವಾದವರೇ, ಅದ್ಭುತವಾಗಿ ದೇವರು ಆ ಒಂದು ಗಡ್ಡೆಯನ್ನು ತೆಗೆದುಹಾಕಿದ್ರು. Praise the Lord. Hallelujah. ಈ ಸಮಯದಲ್ಲಿ ಅವ್ರ ಬಾಯಿಂದಲೇ ಅವ್ರು ಹೇಳ್ತಾರ, ನಿಮ್ಮ ಒಂದು ಸಾಕ್ಷಿಯನ್ನು ನೀವು ಹೇಳ್ರಿ.
ನನಗೆ ಫಸ್ಟು ಅಲ್ಲಿ ಗುತ್ತಿ ಶಾಲೆಗೆ ಹೋದಾಗ ಒಂದು ವಾರ ಏಳು ವಾರ ಹೋಗಿದ್ವಿ.
ಹಾ
ಅಲ್ಲಿ ಆಮೇಲೆ ಗಡ್ಡೆ ಇಲ್ಲ, ಎಲ್ಲ ನಾರ್ಮಲ್ ಐತೆ ಅಂತ ಹೇಳಿದ್ರು.
ಹಾ
ಆಮೇಲೆ ಮತ್ತೆ ನಾವು ಯಾವ ಚರ್ಚಿಗೆ ಇಲ್ಲೇ ಊರಲ್ಲೇ ಹೋಗಕತ್ತಿದ್ವಿ. ಆಮೇಲೆ ಮತ್ತೆ ನಮ್ಮ ಮತ್ತೆ ಒಂದು ದಿವಸ ಬಂದು ಬಾದರ್ಲಿಗೆ ಹೋಗನ್ ಬಾ ಅಂತ ಹಠ ಮಾಡಿ ಕರೆದ್ರು ಕೂಡ ನಾನು ಬರಲಿಲ್ಲ.
ಹಾ ಹಾ ಹಾ
ಎಲ್ಲ ತಲ್ಲಿ ಒಂದೇ ನಾನು ಇಲ್ಲೇ ಹೋಗ್ತಂತ ಕೂಡ ಹೋಗ್ಲಿಲ್ಲ.
ಹಾ
ಮತ್ತೆ ಎಲ್ಲಾರು ಬರೋದಕ್ಕೆ ನಾನು ಕೂಡ ಬಂದೆ.
ಹಾ
ಬಂದ ಮ್ಯಾಗ ನನಗೆ ಎರಡು ಮೂರು ಸತಿ ಗರ್ಭಫಲ ದೇವರು ನೀಡಿದ್ರು, ಉಡ್ತಿ ಅಯ್ಯರು ಉಡಿ ತುಂಬಿದ ಮೇಲೆ.
ಹಾ ನೋಡ್ರಿ, ಗರ್ಭಫಲದ ಹಣ್ಣುಗಳನ್ನ ಕೊಟ್ಟ ಮೇಲೆ ದೇವರು ಗರ್ಭಫಲ ಕೊಟ್ಟಿದ್ದಾರೆ.
ಆದ್ರೂ ಕೂಡ ನನಗೆ ಮತ್ತೆ
ಹಾ,
ಎರಡು ಸಲ ಇದೇ ರೀತಿ ಫೇಲ್ ಆಗ್ಬಿಟ್ಟು
ಅದು ಎರಡು ಸಲ ಏನಾಯ್ತಂತ ಫೇಲ್ ಆಯ್ತಂತ. ಯಾಕಂದ್ರೆ ಆ, ಇವರು ವಿಶ್ವಾಸದಿಂದ ಬಂದಿಲ್ಲ, ಏನೋ ಆಗ್ಬೋದು ಅನ್ನುವಂತ ಒಂದು ಗಲಿಬಿಲಿ ಅವರೊಳಗಿದೆ. ಹಾ
ಹಂಗೆ ಬಂದು ಅದೇ ಅದೇ ರೀತಿ ಚರ್ಚಿ ತಿರುಗ್ತಾನೆ ಇದ್ವಿ.
ಹಾ
ಮತ್ತೆ ಎಷ್ಟೋ ಇದಿದ್ರು ಕೂಡ ನೀವು ದೇವ್ರ ನಂಬಿಕೆ ಇಟ್ರಿ, ಹಂಗೆ ಊರಲ್ಲಿ ಅಬ್ರಾಮ್ ಪಾಸ್ಟರ್ ಅಂತ ಹೇಳಿದಾರ, ಅವ್ರು ಎಷ್ಟೇ ಇದ್ರು ಕೂಡ ದೇವ್ರ ನಂಬಿಕೆ ದೇವ್ರದ್ದು, ದೇವ್ರು ಕೂಡ ಯಾವತ್ತು ದೇವ್ರ ಕೈ ಬಿಡಕ್ಕಲ್ಲ, ಒಂದ್ ಬೇರೆ ಆಸ್ಪತ್ರೆಗೆ ಕೂಡ ಹೋಗಿ ಚೆಕ್ ಮಾಡ್ಕೊಂಬರ್ರಿ ಅಂದ್ರು.
ಹಾ ಹಾ
ಅದೇ ರೀತಿಯಾಗಿ ದೇವ್ರ ಮ್ಯಾಗ ಭಾರ ಹಾಕಿ ನಾನು ಚರ್ಚ್ ಹಾಸ್ಪಿಟ್ಲಿಗೆ ಕೂಡ ಹೋದೆ.
ಹಾ
ಪ್ರತಿ ಸಲ ಆಸ್ಪತ್ರೆಗೆ ಹೋದ್ರು ಕೂಡ ನಾರ್ಮಲ್ ರಿಪೋರ್ಟ್ ಬರ್ಬೇಕು ಎಂಬುದಾಗಿ ದೇವರಲ್ಲಿ ಚಿತ್ತಕ್ಕೊಪ್ಸಿ ಹೋಗ್ತಿದ್ದೆ.
ಹಾ
ಅದೇ ರೀತಿಯಾಗಿ ನಾರ್ಮಲ್ ರಿಪೋರ್ಟೇ ಬಂತು.
ಹಾ
ನಾನು ಏನೇ ಪ್ರಾರ್ಥನೆ ಮಾಡಿದ್ರು ಕೂಡ ದೇವರ ಆ ಸಮಯದಲ್ಲಿ ನನ್ನನ್ನು ಹೆಚ್ಚಿಸಿದ್ರೆ, ಯಾರೇ ಏನಂದ್ರು ಕೂಡ ಡಾಕ್ಟರ್ ತೋರಿಸಿ ನಿಂತದಂತ ಎಲ್ಲಾರು ಅನ್ಕೊಂತಾರ.
ಹಾ
ಆದ್ರೆ ನನ್ನ ಆತ್ಮಸಾಕ್ಷಿಯಾಗಿ ದೇವರಿಂದನೇ ಅದು ಕಾರ್ಯವಾಗಿದೆ ಅಂತ ನಾನು ಅನ್ಕೊಂಡೆ.
Praise the Lord.
ಹಲ್ಲೆಲೂಯಾ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕು ಜೈ. ಇವ್ರು ರಿಪೋರ್ಟ್ ತೋರಿಸಿದಾಗ ರಿಪೋರ್ಟ್ ಅಲ್ಲಿ ಏನಿದೆ ಗೊತ್ತಾ? ಗರ್ಭಕೋಶ ಚಿಕ್ಕದಿದೆ. ಅವ್ರಿಗೆ ಜ್ಞಾಪಕ ಐತೆ ಇಲ್ಲ, ಅವ್ರಿಗೆ ಹೇಳಿದ್ರಲ್ಲ ನನಗೆ ಗೊತ್ತಿಲ್ಲ. ಗರ್ಭಕೋಶ ಚಿಕ್ಕದಿದೆ. ಯಾಕಂದ್ರೆ ನಾನು ವೈದ್ಯನಾಗಿ ಕೆಲಸ ಮಾಡಿದಕ್ಕಾಗಿ ಸ್ವಲ್ಪ ನನಗೆ ಗೊತ್ತು. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಗ್ಯಾರಂಟಿ ಇಲ್ಲ. ಗರ್ಭಕೋಶ ಚಿಕ್ಕದಿದ್ರೆ ಗರ್ಭಫಲ ಆಗಲ್ಲ. ಆದ್ರೆ ಇವರು ಗರ್ಭಫಲದ ಪಂಕ್ತಿಯಲ್ಲಿ ಭಾಗವಹಿಸಿದ್ದಾರೆ. ಏಳು ವಾರಗಳು ಇದೇ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಇದ್ದಾಗ ಅವರು ಮಿಸ್ ಆದಾಗ ಅವರಿಗೆ ಫೋನ್ ಮಾಡಿ ಅವರು ಕಂಡಾಗ ಒಂದ್ಸಲ ಬಂದಾಗ ಅವ್ರಿಗೆ ಹೇಳಿದ್ವಿ ನಾವು, ಈ ಗರ್ಭಫಲದ ಪಂಕ್ತಿಯಲ್ಲಿ ನೀವು ಭಾಗವಹಿಸಿದ್ರೆ ದೇವರ ಅದ್ಭುತವಾದ ಕಾರ್ಯ ಮಾಡ್ತಾನಂತ. ಅವರು ಭಾಗವಹಿಸಿದ್ದಾರೆ ಪ್ರಿಯರೇ. ದೇವರವರಿಗೆ ಉಡಿ ಕಟ್ಟಿ ಅದ್ಭುತವಾಗಿ ಒಂದು ಮಗುವನ್ನು ಅವರಿಗೆ ಪ್ರಸಾದಿಸಿದ್ದಾರೆ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಗೂ ಜೈ. ಹಲ್ಲೆಲೂಯಾ. ಮತ್ತೆ ಇನ್ನೊಂದು ಏನಂದ್ರೆ, ಗಂಡು ಮಗು ನಮ್ಮ ಗಂಡು ಮಗನೇ ದೇವ್ರು ಏನ್ ಮಾಡಿದ್ದಾರೆ? ಕೊಟ್ಟಿದ್ದಾರೆ. ಗರ್ಭ ನಿಂತಾಗ ಟೆಸ್ಟಿಗೆ ಹೋದ್ನಪ್ಪ ಅಂದ್ರೆ ಇವ್ರಿಗೆ ಮತ್ತೆ ಗಾಬರಿ ಆಗಂಗೆ ಹೇಳ್ಯಾರ ಮತ್ತೆ. ಹೌದಾ? ಹೌದಾ ಅಲ್ಲ ಹೇಳೋದು? ಹಾ, ಯಾಕಂದ್ರೆ ನಮಗೆ ಫೋನ್ ಮಾಡಿ ಪ್ರಾರ್ಥನೆ ಮಾಡಿಸಿದಾಗೆಲ್ಲ ನಮ್ಗೇನಾಗುತ್ತೆ ಗೊತ್ತಾಗುತ್ತೆ ಪ್ರಿಯರೇ. ನೀವು ಬರ್ತಾರೆ, ನಾವು ಮರೆಯಲ್ಲ. Praise the Lord. ಏನಂತ ಹೇಳಿದ್ರಮ್ಮ ಅವಾಗ?
ಇದೇ ಸ್ವಲ್ಪ ಮುಂಚೆ ಈಟಿ ಇರೋ ಕಾರಣದಿಂದ ಪ್ರಾಬ್ಲಮ್ ಆಗ್ತದೆ.
ಗುಳ್ಳೆ ಗುಳ್ಳೆ ಇದಾವೆ, ಮತ್ತೆ ಗುಳ್ಳೆ ಇದಾವೆ, ಡೆಲಿವರಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ.
ಆ ನೋಡ್ರಿ ಪ್ರಿಯರೇ, ಅದ್ಭುತವಾಗಿ ದೇವ್ರು ಏನ್ ಮಾಡಿದ್ದಾರೆ? ನಾರ್ಮ ದೇವರು ಕೊಟ್ಟ ಬಹುಮಾನ ಉತ್ತಮವಾಗಿದ್ದು ಕೊಡ್ತಾರೆ. Praise the Lord. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕು ಜೈ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ಒಂದ್ಸಲ ಬರ್ಲಿ, ಎರಡು ಸಲ ಬರ್ಲಿ, ನಿಮಗೆ ಗರ್ಭಫಲ ಕೊಡೋವರೆಗೆ ನಾವು ಪ್ರಾರ್ಥನೆ ಮಾಡೋದು ಬಿಡಲ್ಲ. Praise the Lord. ನೀವು ಪ್ರಾರ್ಥನೆ ಬರೋದು ಬಿಟ್ಟರು ನಾವು ನಿಮ್ಮ ಬಗ್ಗೆ ಪ್ರಾರ್ಥನೆ ಮಾಡೋದು ಬಿಡೋದೇ ಇಲ್ಲ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಕಾರಣ ಒಂದೇ, ಎಲ್ಲರೂ ಕೂಡ ಏನಾಗಿರ್ಬೇಕು? ಸಂತೋಷವಾಗಿರ್ಬೇಕು. ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್. ಗರ್ಭಫಲವನ್ನು ಪ್ರಸಾದಿಸಿದಂತಹ ದೇವಾದಿ ದೇವರಿಗೂ ಜೈ. ವೈದ್ಯರಿಗೆ ಅಸಾಧ್ಯವಾದ ಕಾರ್ಯವನ್ನು ಮಾಡಿದ ಮಹಾದೇವರಿಗೂ ಜೈ. ಆಮೇನ್. ಎಲ್ಲರ ಗಟ್ಟಿ ಚಪ್ಪಳೆ ಬರ್ತೀನಿ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಹಲ್ಲೆಲೂಯಾ. ದೇವರು ಅದ್ಭುತವಾಗಿ ದೇವರ ಮಂದಿರದಲ್ಲಿಯೇ ನಾವು ಹೆಸರು ಇಡಿಸ್ಬೇಕಂತ ಅವ್ರು ಅನ್ಕೊಂಡಿದ್ದಾರೆ ಪ್ರಿಯರೇ. ನಿಜವಾಗಲೂ ಏಳು ವರ್ಷಗಳು ಎಷ್ಟು ನರಕ ಯಾತನೆ ನೋವು ಅನುಭವಿಸಿದ್ದಾರೆ. ದೇವರು ಆ ನೋವನ್ನು ಏನ್ ಮಾಡಿದ್ದಾರೆ? ಈಗ ನಗುವಂತೆ ಮಾಡಿದ್ದಾರೆ. Praise the Lord.
ಕಾರ್ಯ ಮಾಡಿದ ದೇವಾದಿ ದೇವರಿಗೂ ಜೈ, ಬೋಲ ಯೇಸು ಕ್ರಿಸ್ತ ಮಹಾಪ್ರಭುಗಳಿಗೂ ಜೈ. ಆಮೇಲೆ ಇದ್ರ ಮೂಲಕವಾಗಿ ದೇವ್ರು ಏನು ಮಾಡಿ ಹಾ ಹೇಳ್ರಿ.
ಆ ಎರಡು ಸರಿ ಫೇಲ್ ಆಯ್ತಂದ್ರಲ್ಲ ಇವರು, ಅದಕ್ಕೆ ಕಾರಣ ನಾನೇ ಅಂತ ಹೇಳುವಲ್ಲೆ.
ಹಾ
ಯಾಕಂದ್ರೆ ಇವರು ಚರ್ಚಿಗೆ ಹೋಗಂಬಾ ಅಂತಿದ್ರು. ಚರ್ಚಿಗೆ ಯಾಕೆ ಚರ್ಚಿಗೆ ತಗ ನೂರು ರೂಪಾಯಿ ತಗ, ಇನ್ನೂರು ರೂಪಾಯಿ ತಗ, ಚಾರ್ಜ್ ತಗೊಂಡು ಹೋಗ್ರು ಚರ್ಚಿಗೆ, ನಾನು ಇಲ್ಲ ಪ್ರೇಯರ್ ಮಾಡ್ಕೊಂಡು ಅಂತಿದ್ದೆ, ಅದೇ ತರ ಮಾಡ್ತಿದ್ದೆ. ಆಮೇಲೆ ನಾನು ಬಂದು ಈಗ ಜ ಒಂದೇ ವರ್ಷ ಆಯ್ತು ನಾನು ಸಂಸ್ಕೃತ ದೀಕ್ಷಾ ತಗೊಂಡು, ಈ ಒಂದು ವರ್ಷದೊಳಗೆ ಈ ಕಾರ್ಯ ಆಗಿದೆ.
ನೋಡ್ರಿ, ಗರ್ಭಫಲ ಇಲ್ಲದೆ ವೈದ್ಯರಿಂದ ನಿರಾಶೆ, ಆಮೇಲೆ ಅನೇಕ ಕಡೆ ಹೋಗಿ ನಿರಾಶೆಗೊಂಡಿದ್ದೀರಾ. ಮೊದ್ಲು ನೀವು ದೇವ್ರ ಮಕ್ಕಳಾಗ್ರಿ. ಯಾಕೆ ಗೊತ್ತಾ? ದೇವ್ರ ಮಕ್ಕಳು ನೀವಾದ್ರೆ ನಿಮ್ಮನ್ನ ಪೀಡಿಸುವಂತ ಅಪವಾದಿ ಶಕ್ತಿಗೆ ಏನಾಗುತ್ತೆ? ಭಯ ಹುಟ್ಟುತ್ತೆ. ಅವನ್ನ ಜಯಿಸುವ ಶಕ್ತಿ ನಿಮಗೆ ದೇವರು ಕೊಡ್ತಾನೆ. ಪ್ರೇಸಲ್ಲ. ಇವರು ಇಲ್ಲೇ ದೇವರ ಮಂದಿರಕ್ಕೆ ಬಂದು ದೇವರ ಮಕ್ಕಳಾಗಿ ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ದೇವರ ಮಕ್ಕಳಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡಿದ್ದಾರೆ. ಅದ್ಭುತವಾಗಿ ದೇವರ ಗರ್ಭಫಲವನ್ನು ಅವರಿಗೆ ಕೊಟ್ಟಿದ್ದಾರೆ. ಹಲ್ಲೆಲೂಯಾ. ಈಗ ಅವರೇ ಸಾಕ್ಷಿ ಹೇಳ್ತಾ ಇದ್ದಾರೆ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಲ್ಲೆಲೂಯಾ. ಯೇಸಪ್ಪ ನಂಬೋದಂದ್ರೆ ಯಾವ ಕುಲದಾಗ ಮತದಾಗ ಹೋಗೋದಲ್ರಿ. ಹಲ್ಲೆಲೂಯಾ. ಯೇಸಪ್ಪ ನಂಬೋದಂದ್ರೆ ಏನು? ಪರಲೋಕದ ದೇವರಿಗೆ ನೀನು ಸಂಬಂಧ ಬೆಳೆಸುವಂತದ್ದಾಗಿದೆ. ಪ್ರೇಸಲ ಅಂದ್ರೆ ದೇವರನ್ನ ನೋಡೋದಾಗಿದೆ. ಪ್ರೇಸಲ ಹಲ್ಲೆಲೂಯಾ. ಆಮೇಲೆ ನೀನು ಪಾಪದಿಂದ ಬಿಡುಗಡೆ ಆಗುವುದಾಗಿದೆ. ಪ್ರೇಸಲ. ಆಮೇಲೆ ಪರಲೋಕದಲ್ಲಿ ಸ್ಥಳ ಸಿದ್ಧ ಮಾಡುವಂತದ್ದಾಗಿದೆ. ಪ್ರೇಸಲ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಕಾರ್ಯ ಮಾಡಿದ ದೇವಾದಿ ದೇವರಿಗೂ ಜೈ. ಇದರ ಮೂಲಕವಾಗಿ ಯೇಸಪ್ಪಗ ನೀವೇನಂತ ಹೇಳ್ತೀರಿ?
ಕೃತಜ್ಞತೆ ಸಲ್ಲಿಸ್ತೇನೆ.
ಹಲ್ಲೆಲೂಯಾ. ಎಂತ ದೇವರತ?
ಒಳ್ಳೆಯ ದೇವರ.
ಅಸಾಧ್ಯವಾದ ಕಾರ್ಯಗಳನ್ನು ಸುಸಾಧ್ಯ ಮಾಡುವ ಶ್ರೇಷ್ಠನಾದ ದೇವರು. Praise the Lord. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕೋ ಜೈ. ಆಮೆನ್. ಹಲ್ಲೆಲೂಯಾ. ಆ ಈ ಸಮಯದಲ್ಲಿ ಆ ಮಗುವಿಗೆ ನೀವು ಏನಾದ್ರೂ ಹೆಸರು, ನಿಮ್ಮ ಚಾಯ್ಸ್, ನಿಮ್ಮ ಚಾಯ್ಸ್. ಹೌದಾ? ಓಕೆ. ಹಲ್ಲೆಲೂಯಾ. ಈ ಸಮಯದಲ್ಲಿ ಆ, ದಿನಕರ ಪ್ರಸಾದ್ ಅವರು ಒಂದು ಹೆಸರನ್ನು ಚಾಯ್ಸ್ ಮಾಡ್ತಾರೆ. ಆ ಹೆಸರನ್ನು ನಾವು ಇಟ್ಬಿಡೋಣ. ಹಲ್ಲೆಲೂಯಾ. ಯಾಕಂದ್ರೆ ಈ ಈ ಜನರೇಷನ್ಗೆ ತಕ್ಕಂತೆ ಅವ್ರಿಗೆ ಗೊತ್ತಿದೆ. ಹಲ್ಲೆಲೂಯಾ. ಈ ಕುಮಾರನನ್ನು ನೀವು ಭಕ್ತಿಯಿಂದ ಬೆಳೆಸಲು ನೀವು ಇಷ್ಟಪಡ್ತೀರಾ?
ಸರಿ, ಈ ಕುಮಾರನಿಗೆ ನಾಮಕರಣ ಮಾಡಲು ಮಾಡಿಸಲು ನೀವು ಇಷ್ಟಪಡ್ತೀರಾ? ಹಲ್ಲೆಲೂಯಾ. ಎಂಥ ತೊಂದರೆಗಳು ಬಂದರೂ ಕೂಡ ದೇವರಲ್ಲೇ ಇದ್ದುಕೊಂಡು ಭಕ್ತಿಯಲ್ಲಿ ನೀವು ಜೀವಿಸಿ ಈ ಕುಮಾರನು ಕೂಡ ಭಕ್ತಿಯ ಜ್ಞಾನವನ್ನ ಬೋಧನೆ ಮಾಡ್ತೀರಾ? ಹಲ್ಲೆಲೂಯಾ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಹಲ್ಲೆಲೂಯಾ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಪರಲೋಕದಿಂದ ದೇವರು ಕೊಟ್ಟಿರ್ತಕ್ಕಂಥ ಬಹುಮಾನ ವರಪುತ್ರ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್.
ಆಮೇನ್.
ಹಲ್ಲೆಲೂಯಾ.
Shyam Shyam Kumar.
ಆಮೇನ್. ತಂದೆ, ಕುಮಾರ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಶ್ಯಾಮ್ ಕುಮಾರ್ ಎಂಬುದಾಗಿ ನಾಮಕರಣ ಮಾಡ್ತಾ ಇದ್ದೇನೆ. ಆಮೇನ್. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಹಲ್ಲೆಲೂಯಾ. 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 ಆಮೇನ್. ಪ್ರಾರ್ಥನೆ. ಎಲ್ರು ಕಣ್ಮುಚ್ಚಿ. ಸರ್ವಶಕ್ತಿಯುಳ್ಳ ದೇವರೇ, ನಿನಗೆ ಸ್ತೋತ್ರ. ಈ ಕುಮಾರನ ಆಶೀರ್ವದಿಸು, ಸುಭಿಕ್ಷತೆ ಉಂಟು ಮಾಡಯ್ಯ. ಶ್ಯಾಮ್ ಕುಮಾರ್ ಎಂಬ ನಾಮಕರಣ, ಹೌದು ಕರ್ತನೆ, ರಕ್ಷಕನೇ, ನಿನ್ನ ಅಭಿಷೇಕದಿಂದ ತುಂಬಿರುವಂತಹ ವ್ಯಕ್ತಿಯ ಒಂದು ಅಪ್ಪ ಕರ್ತನೆ, ಆತನಿಗಿಂತಲೂ ಮಹತ್ತರವಾದ ಕಾರ್ಯಗಳು ಮಾಡುವಂತ ಶಕ್ತಿಯುತವಾಗಿರುವಂತ ವ್ಯಕ್ತಿಯನ್ನಾಗಿ ಸ್ವಾಮಿ ಆರಿಸಿದ್ದಿ, ನಿನಗೆ ಸ್ತೋತ್ರ ಸ್ವಾಮಿ. ಎಲ್ಲ ಘನಮಾನ ಮಹಿಮೆ ನಿಮಗುಂಟಾಗಲಿ. ಆರೋಗ್ಯದಲ್ಲಿಯೂ ಅಪ್ಪ ದೇಹ ಬಲದಲ್ಲಿಯೂ ಸಮೃದ್ಧಿಯನ್ನು ತುಂಬಿಸು, ಒಳ್ಳೆ ಜ್ಞಾನವನ್ನ ತುಂಬಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್. ಹಲ್ಲೆಲೂಯಾ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ ಕೂ ಜೈ. ಆಮೇನ್.
ఎక్కడ?
ಹಲ್ಲೆಲೂಯಾ. ಓಹೋ, ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಏನ್ರಿ ಹೆಸರು? ಶ್ಯಾಮ್ ಕುಮಾರ್. ವಾ ಆ?
ಸಮು Samuel Sam Samuel Sam
Samuel Shyam,
Shyam Sam Shyam Kumar.
Shyam Kumar. Shyam, Shyam ಅಲ್ಲ, ಶ್ಯಾಮ್. ಆ? ಅಂದ್ರೆ ಸಾಮ್ಯುಯಲ್ ಅಂತ ಭಕ್ತ ಆಗ್ತಾನೆ ಅಂತ ಅರ್ಥ. ಹಲ್ಲೆಲೂಯಾ, ಹಲ್ಲೆಲೂಯಾ. ಬೋಲ ಯೇಸು ಕ್ರಿಸ್ತ ಮಹಾರಾಜ್ ಕೂ ಜೈ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್. ಹಲ್ಲೆಲೂಯಾ. ಓಕೆ.